ವಿದ್ಯಾರ್ಥಿಗಳ ಅಕಾಡೆಮಿಕ್ ಸಾಮರ್ಥ್ಯವನ್ನು ಗುರುತಿಸುವ ಉದ್ದೇಶದಿಂದ ಆಕಾಶ್ ಎಡ್ಯುಕೇಶನಲ್ ಸರ್ವಿಸಸ್ ಲಿಮಿಟೆಡ್ ಆಯೋಜಿಸುತ್ತಿರುವ ಆಂತೆ ಎರಡು ಸಾವಿರ ಇಪ್ಪತ್ತೈದು ಆಕಾಶ್ ನ್ಯಾಷನಲ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್ ಪರೀಕ್ಷೆಗೆ ದಾಖಲಾತಿ ಪ್ರಕ್ರಿಯೆ ಆರಂಭವಾಗಿದೆ ಈ ಆಂತೆ ಪರೀಕ್ಷೆಯಲ್ಲಿ ವಿರಿಂದ ಚಿ ತರಗತಿಗಳವರೆಗಿನ ವಿದ್ಯಾರ್ಥಿಗಳು ಭಾಗವಹಿಸಬಹುದಾಗಿದ್ದು ಉತ್ತಮ ಫಲಿತಾಂಶ ಸಾಧಿಸುವವರಿಗೆ ಒಂದು ನೂರು ಪರ್ಸೆಂಟ್ವರೆಗೆ ವಿದ್ಯಾರ್ಥಿವೇತನ ಮತ್ತು ಇನ್ನೂ ಹಲವಾರು ಬಹುಮಾನಗಳನ್ನು ನೀಡಲಾಗುತ್ತದೆ ಪರೀಕ್ಷೆ ಆನ್ಲೈನ್ ಮತ್ತು ಆಫ್ಲೈನ್ ವಿಧಾನಗಳಲ್ಲಿ ನವೆಂಬರ್ ನಾಲ್ಕು ರಿಂದ ಹನ್ನೆರಡರ ನಡುವೆ ನಡೆಯಲಿದೆ ಫಲಿತಾಂಶ ನವೆಂಬರ್ ಏಳು ರಂದು ಘೋಷಣೆಯಾಗಲಿದೆ ಆಕಾಶ್ ಇನ್ಸ್ಟಿಟ್ಯೂಟ್ನ ಅಂತೆ ಪರೀಕ್ಷೆಯು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಭವಿಷ್ಯ ರೂಪಿಸುವಲ್ಲಿ ಸಹಾಯಕವಾಗಲಿದೆ ಎಂದು ಸಂಸ್ಥೆಯ ಪ್ರತಿನಿಧಿಗಳು ತಿಳಿಸಿದ್ದಾರೆ ಗುಡ್ ಆಫ್ಟರ್ನೂನ್ ಮೈ ನೇಮ್ ರವಿಕುಮಾರ್ ಅಸಿಸ್ಟೆಂಟ್ ಡೈರೆಕ್ಟರ್ವಾಡರ್ಗಿಂಗ್ Exceptionally happy in launching the Ante 2025, and we are celebrating 16 glorious years of Ante at Akash Education. Now, Akash is helping thousands of children in realizing their careers in high-stake examinations like the JEE Main's Advanced, KCAT, and also the NEET examination, along with the various types of foundations and Olympiad classes. Ever since its inception in the year 1988, Akash has been uh, performing wonderfully well in terms of the academics, and we have entered into the 37th year of academics. It makes me feel immensely happy to be a part of this organization. Through this anti examination, we are supporting lakhs of children by providing up to 250 crore of uh, scholarships. In their academics for their joining in the next years, and up to 2.5 crores of cash awards we are announcing for all the deserved students across the classes five to twelfth, class five to class twelfth, whoever students are contending in the top, who are deserved for those students we are providing this uh, cash awards also, which is 2.5 crore of cash award and 250 crore of scholarships in terms of considering their fee and everything with this anti examinations irrespective of the students financial background or whether the student is living in a metro or a village irrespective of their regional every student who is having a critical thinking we believe at akash that every student is is deserved to be one of the best critical thinkers and to help them in realizing their careers and they will be giving a path. So irrespective of the background of students by giving the anti-examination the best way possible, they can get up to 100% fee scholarship also. Right? So it is our humble request that this information reach to the maximum number of students and parents so that they can enroll themselves into the ANTE 2025 ಅಂಡ್ ರಿಯಲೈಸ್ ದೇ ಡ್ರೀಮ್ ಕೆರಿಯರ್ಸ್ ಯು ಮಚ್ ಮತ್ತೆ ಈ ಎಕ್ಸಾಮ್ ನ ಮಾಹಿತಿ ನಮ್ಮ ರವಿಕುಮಾರ್ ಡೈರೆಕ್ಟರ್ ಆದಂತಹ ಕೊಟ್ಟಿದ್ದಾರೆ ನಮ್ಮ ಅನಿಲ್ ಕುಮಾರ್ ಸರ್ ಅವರು ಇದ್ರ ಬಗ್ಗೆ ಪ್ರಶ್ನೆ ಎಲ್ಲ ಕೇಳಿದಕ್ಕೆ ಉತ್ತರ ಕೊಟ್ಟಿದ್ದಾರೆ ಮತ್ತೆ ಈ ಆಂಥಿ ಎಕ್ಸಾಮ್ ನಾವು ಬರ್ಸೋ ಬರ್ಸೋದು ಉದ್ದೇಶ ಏನೆಂತಂದ್ರೆ ಪ್ರತಿ ಪ್ರತಿ ವರ್ಷದಂತಹ ಎಲ್ಲಾ ಸ್ಟೂಡೆಂಟ್ ಇದರಲ್ಲಿ ಭಾಗವಹಿಸುತ್ತಾರೆ ಲಾಸ್ಟ್ ಇಯರ್ ಮೋರ್ ದೆನ್ ಟೆನ್ ಸ್ಟೂಡೆಂಟ್ ಇರ್ ಆಗಿದ್ರು ಎಕ್ಸಾಮ್ಗೆ ಈ ವರ್ಷವೂ ನಾವು ಮೋರ್ ದೆನ್ ಟೆನ್ ಲ್ಯಾಕ್ ಸ್ಟೂಡೆಂಟ್ ಮೋರ್ ದೆನ್ ಫಿಫ್ಟೀನ್ ಲ್ಯಾಕ್ ಸ್ಟೂಡೆಂಟ್ನ ಎಕ್ಸ್ಪೆಕ್ಟ್ ಇದೀವಿ ಈ ವರ್ಷ ಈ ವರ್ಷದ್ದು ಸ್ಪೆಷಲ್ ಪಾರ್ಟ್ ಏನಂತಂದರೆ ನಾವು ಪ್ರತಿ ವರ್ಷ ನಾವು ಸ್ಕಾಲರ್ಶಿಪ್ನ ಕೊಡ್ತೀವಿ ಎಲ್ಲ ಎಲ್ಲ ಮಕ್ಕಳಿಗೆ ಯಾಕೆಂತಂದರೆ ಸ್ಟೂಡೆಂಟ್ ಅವರಿಗೆ ಪರೀಕ್ಷೆ ಭಾವನೆ ಬೆಳೀಬೇಕು ಪ್ರತಿ ಅವ್ರ ಸ್ಪರ್ಧಾತ್ಮಕ ಭಾವನೆ ಬೆಳಿಬೇಕು ಸ್ಪರ್ಧಾತ್ಮಕ ಪರೀಕ್ಷೆ ಅವ್ರು ಬರೀಬೇಕು ಅಂತ ಹೇಳಿ ನಾವು ಅವ್ರಿಗೆ ಎನ್ಕರೇಜ್ ಮಾಡಲಿಕ್ಕೆ ನಾವು ಟೂ ಪಾಯಿಂಟ್ ಫೈವ್ ಕೋಟಿ ಎರಡೂವರೆ ಕೋಟಿಯಿಂದ ನಾವು ಹೆಚ್ಚಿಗೆ ನಾವು ಕ್ಯಾಶ್ ರಿವಾರ್ಡ್ನ ಕೊಡ್ತೇವೆ ಕೊಡ್ತಾ ಇದೀವಿ ಈ ವರ್ಷ ಪ್ರತಿ ವರ್ಷ ನಾವು ಸ್ಕಾಲರ್ಶಿಪ್ನ ಕೊಡ್ತೀವಿ ಈ ವರ್ಷ ಸ್ಕಾಲರ್ಶಿಪ್ ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಟು ಟು ಫಿಫ್ಟಿ ಕ್ರೋರ್ ಸ್ಕಾಲರ್ಶಿಪ್ ಈ ವರ್ಷ ನಾವು ಕೊಡ್ತಾ ಇದ್ದೀವಿ ಅದರ ಮೂಲಕ ನಾವು ಇಂಜಿನಿಯರಿಂಗ್ ಆಸ್ಪೈರಿಂಗ್ ಆಗಲಿ ಸ್ಟೂಡೆಂಟು ಮೆಡಿಕಲ್ ಆಸ್ಪೈರಿಂಗ್ ಆಗಲಿ ಆ ಎಲ್ಲ ಸ್ಟೂಡೆಂಟಿಗೂ ಎನ್ಕರೇಜ್ ಮಾಡಿಬಿಟ್ಟು ಅವರು ಈ ಎಕ್ಸಾಮ್ ಮೂಲಕ ನಮ್ಮಲ್ಲಿ ಅಡ್ಮಿಷನ್ ಕೂಡ ತಗೋಬೋದು ಅವ್ರದ್ದು ಸ್ಪರ್ಧಾತ್ಮಕ ಭಾವನೆ ಅವ್ರದ್ದು ಈ ಎಕ್ಸಾಮ್ ಮೂಲಕ ಅವ್ರಿಗೆ ಕಾಂಪಿಟೇಟಿವ್ ಭಾವನೆ ಆಗಲಿ ಅವ್ರಿಗೆ ಎಕ್ಸಾಮ್ ಫಿಯರ್ ಆಗಲಿ ಅದೆಲ್ಲ ಅವ್ರಿಗೆ ನಾವು ಹೊರಗಡೆ ತಂದುಬಿಟ್ಟು ಎಕ್ಸಾಮ್ ಸ್ಟೂಡೆಂಟಿಗೆ ಎನ್ಕರೇಜ್ ಮಾಡಿ ಮಾಡಿ ಮಾಡೋದು ನಮ್ಮ ಉದ್ದೇಶ ಈ ಎಕ್ಸಾಮ್ ಈ ಎಕ್ಸಾಮ್ ಮೂಲಕ ಬೇರೆ ಏನಾದರೂ ಪ್ರಶ್ನೆ ಕೇಳಬೇಕಂದ್ರೆ ನಾವು ಇದು ಮಾಡ್ತೀವಿ ಈ ಎಕ್ಸಾಮ್ ನಾವು ಈ ವರ್ಷ ಐದನೇ ತರಗತಿಯಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ ದಟ್ ಇಸ್ ಪಿ ಯು ಸಿ ಸೆಕೆಂಡ್ ಇಯರ್ವರೆಗೆ ನಾವು ಮಾಡ್ತಾ ಮೇಜರ್ಲಿ ಇದರ ಇದರಲ್ಲಿ ಭಾಗವಹಿಸೋ ಸ್ಟೂಡೆಂಟ್ ಆಗಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಏಳನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳು ಎಲ್ಲ ಮೇಜರ್ಲಿ ಭಾಗವಹಿಸುತ್ತಾರೆ ಮತ್ತೆ ಈ ಎಕ್ಸಾಮ್ ನಾವು ಹುಬ್ಬಳ್ಳಿಯಲ್ಲಿ ಮತ್ತೆ ಎಲ್ಲ ನಮ್ಮ ಸಿಟೀಸಲ್ಲಿ ಎಲ್ಲ ನಮ್ಮ ಸ್ಟೇಟಲ್ಲಿ ನಾವು ಕಂಡಕ್ಟ್ ಮಾಡ್ತಾ ಇದ್ವಿ ಇದು ಪ್ಯಾನ್ ಪ್ಯಾನ್ ಇಂಡಿಯಾ ಲೆವೆಲ್ ಇದು ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಆಗಿರೋ ಆಗಿರೋದು ಮತ್ತೆ ಇಲ್ಲಿ ನಾವು ಹುಬ್ಬಳ್ಳಿ ಹುಬ್ಬಳ್ಳಿ ಮಕ್ಕಳಾಗ್ಲಿ ಹುಬ್ಬಳ್ಳಿ ನಿಯರ್ ಬೈ ಗ್ರಾಮ ಗ್ರಾಮಗಳಲ್ಲಿ ಎಲ್ಲ ಬೇರೆ ಬೇರೆ ನಗರಗಳಲ್ಲಿ ಎಲ್ಲ ನಾವು ಮಕ್ಕಳಿಗೆ ನಾವು ಎನ್ಕರೇಜ್ ಮಾಡ್ತಾ ಇದೀವಿ ಎಕ್ಸಾಮ್ ನನ್ನ ಹೆಸರು ಜೂನಿಯರ್ ಜೂನಿಯರ್ ಅಂತ ನಾನು ಹುಬ್ಬಳ್ಳಿಯ ಪ್ರಾಂಚಣಿ